ಇದರಲ್ಲಿ 6,000 ಕೋಟಿ ಇದೆಯಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ, 6,000 ಕೋಟಿಯಲ್ಲಿ 6 ಪೈಸಾನಾದ್ರೂ ಕೊಟ್ಟಿದ್ದೀರಾ ತಾವು? ಇದಕ್ಕೇನು ನೆಪ ಹಾಗಾದ್ರೆ? ಇದು ಇದ್ರೊಳಗೆ ಕ್ಯಾರಿ ಓವರ್ ಆಗ್ಲಿಲ್ಲ ಅಂತ ವಾದ ಮಾಡ್ತೀರಿ, ಕರೆಕ್ಟ್? ಆದ್ರೆ ಇದರಲ್ಲಿ ಬೇರೆ 6,000 ಕೋಟಿ ಇದೆಯಲ್ಲ, ಈಗ 4 ವರ್ಷ ಆಯ್ತಲ್ಲ ಈ ರಿಪೋರ್ಟ್ ಸಬ್ಮಿಷನ್ ಆಗಿ, 4 ವರ್ಷದಲ್ಲಿ ನಮ್ಗೆ ಕೊಟ್ಟಿರೋ ಈ 6,000 ಕೋಟಿಯಲ್ಲಿ 6 ಪೈಸಾನೂ ಕೊಟ್ಟಿಲ್ವಲ್ಲ. ಇದಕ್ಕೆ ಬೇಕಾದಷ್ಟು ಲೆಟರ್ಗಳು ನಾವೆಲ್ಲ ಬರ್ದಿದೀವಲ್ಲ, ಇದನ್ನಾದ್ರೂ ಇಂಪ್ಲಿಮೆಂಟ್ ಮಾಡ್ಬೋದಾಗಿತ್ತಲ್ಲ, ಇದನ್ನು ಕಸ್ಕೊಂಡಿದ್ದೀರಲ್ಲ ಕರ್ನಾಟಕದಿಂದ. ಅದಕ್ಕೇನು ಉತ್ತರ ಹಾಗಾದ್ರೆ? ಇದನ್ನ ಕೇಳಿದ್ರೆ ಹೇಳ್ತಾರೆ ಫೈನಲ್ ರಿಪೋರ್ಟ್ ಅಲ್ಲಿ ಇಲ್ಲ, ಫೈನಲ್ ರಿಪೋರ್ಟ್ ಅಲ್ಲಿ ಬೇರೆ ಒಂದು 6,000 ಕೋಟಿ ಇದೆ, ಅದನ್ನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಒಟ್ಟಾರೆ ಉದ್ದೇಶ ಏನು ಅಂದ್ರೆ ಕರ್ನಾಟಕದಿಂದ ಕಸ್ಕೊಳ್ಬೇಕು. ಏನೋ ಒಂದು ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ ಹೇಳ್ತಾರಲ್ಲ, ಹಂಗೆ ಇದನ್ ಕೇಳಿದ್ರೆ ಅದನ್ನೇ ಕಾಯ, ನಮ್ಮ ಕೋಲಾರ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರೆ ಕೈ ಹಿಡಿದ್ರೆ ಕಾಲ್ಗೆ ಹಾಕ್ತಾರೆ, ಕಾಲ್ ಹಿಡಿದ್ರೆ ಕೈಗೆ ಹಾಕ್ತಾರೆ ಅಂತ. ಹಂಗೆ ಒಟ್ಟು ಏನೋ ಮಾಡಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಆ ಲೆಕ್ಕ ಏನೋ ಲೆಕ್ಕ ಹೇಳ್ತಾರಲ್ಲ, ಆ ತಿಪ್ಪೆ ಸಾರಿಸೋದು, ಆ ತರ ಲೆಕ್ಕಗಳಲ್ಲಿ ನಮ್ಮನ್ನ ಯಾಮಾರ್ಸೋದು ಉದ್ದೇಶ ಅಷ್ಟೇ ಬಿಟ್ರೆ ಬೇರೆ ಏನೂ ಇಲ್ಲ. ಈಗ ನಿಜವಾಗಿ ಅವರ ಉದ್ದೇಶ ಏನು ಅನ್ನೋದನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಿಮ್ಗೆ ತೋರಿಸ್ತೇನೆ. ಇದು ಪಾರ್ಲಿಮೆಂಟ್ ಅಲ್ಲಿ ಮೇಡಮ್ ಅವರು ಟೇಬಲ್ ಮಾಡಿರುವಂತ ರಿಪೋರ್ಟ್, ನಾನು ಹೇಳ್ತಾ ಇರುವಂತಹದ್ದಲ್ಲ. ನೆಕ್ಸ್ಟ್ ಸ್ಲೈಡ್ಗೆ ಹೋಗಿ ಇದನ್ನ ತಾವು ಓದಿದ್ರೆ ನಮ್ಮ ಕರ್ನಾಟಕಕ್ಕೆ the commission has recommended special grants aggregating to 6,664 includes ಅದು ಕರ್ನಾಟಕ. ಅದಕ್ಕೆ ಇದು ರೆಕಮೆಂಡೇಶನ್ ಫೈನಾನ್ಸ್ ಕಮಿಷನ್ದು. ಅದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಮೇಡಮ್ ಅವರ ಉತ್ತರ ಏನು ಅಂದ್ರೆ, Finance Commission will be asked to reconsider their recommendation. ಅದ್ರದ್ದು ಬೇಕಾದ್ರೆ ನಂತರ ಇಲ್ಲಿದೆ ಪ್ರಿಂಟು. ಕಮಿಷನ್ ಅಂದ್ರೆ Finance Commission may be requested to reconsider the recommendation. ಅಂದ್ರೆ ಅರ್ಥ ಏನು ಅಂದ್ರೆ ನಿಮ್ಮ ಶಿಫಾರಸನ್ನ ವಾಪಸ್ ಪಡೆಯಿರಿ. ಯಾವ ಶಿಫಾರಸ್ಸು? ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂತಹ 11,495 ಕೋಟಿ ಅನುದಾನವನ್ನ, ಆ ಶಿಫಾರಸ್ಸನ್ನ ವಾಪಸ್ ಪಡೆದುಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ಗೆ ವಾಪಸ್ ಬರೆದಿದ್ದಾರೆ. ಸೊ ಈಗ ಅರ್ಥ ಆಯ್ತಲ್ಲ ಇದು ಯಾಕೆ ಫೈನಲ್ ರಿಪೋರ್ಟ್ಗೆ ಬರ್ಲಿಲ್ಲ ಅಂತೇಳಿ ಅಂತ. Because central government has objected to the recommendation of Finance Commission giving them 5,495 crores of special grant. Because of the objection of central government, maybe the Finance Commission has withdrawn its recommendation or kept quiet.
ಇದು ಸೆಂಟ್ರಲ್ ಗವರ್ಮೆಂಟ್ ನ ಉದ್ದೇಶ ಏನು ಅನ್ನೋದು ಇದು ಪಾರ್ಲಿಮೆಂಟ್ ಅಲ್ಲಿ ಟೇಬಲ್ ಆಗಿರುವಂತಹ ರಿಪೋರ್ಟ್, ಬೇರೆ ಯಾವುದು ಅಲ್ಲ. ಇದನ್ನೇ ಬೇಕಾದ್ರೆ ನಾನು ಇದನ್ನ ಸಬ್ಸ್ಟ್ಯಾನ್ಶಿಯೇಟ್ ಮಾಡಕ್ಕೆ ನನ್ನ ಹತ್ರ ಇನ್ನ 2-3 ದಾಖಲೆಗಳಿದಾವೆ. ಒಂದು ಪಾರ್ಲಿಮೆಂಟ್ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು that Finance Commission is asked to reconsider their recommendation and withdraw their recommendation ಅನ್ನುವಂತ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಉತ್ತರ ಕೊಟ್ಟಿರೋದು ಇದೆ. ಇದು action taken report as per the constitutional provision. ಅದರಿಂದ ನಾನು ಎಕ್ಸ್ಟ್ರಾಕ್ಟ್ ಅನ್ನ ತೆಗೆದು ತಮಗೆ ತೋರಿಸ್ತಾ ಇದ್ದೇನೆ. ಸ್ಪಷ್ಟ ಇದರಲ್ಲಿ reject central government stand rejecting recommendation of Finance Commission ಅವರು ಕರ್ನಾಟಕಕ್ಕೆ ರೆಕಮೆಂಡ್ ಮಾಡಿದ ವಿಶೇಷ ಅನುದಾನವನ್ನ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿ ತಮಗೆ ಪ್ರೂಫ್ ಇದೆ. ಇದು ವಾಸ್ತವಾಂಶ. ಮುಂದೆ ಈಗ ಅವರು ಹೇಳ್ತಾರೆ, ಯಾಕಂದ್ರೆ ಅವರ ಪಕ್ಕವಾದ್ಯಗಳು ಸುಮಾರು ಬಾರಿ ಹೇಳ್ತಾರೆ, ಬೇಕಾದಷ್ಟು ನಾವು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಲ್ಲಿ ಕೊಡ್ತಾ ಇದ್ದೇವೆ ಅಂತ. ಒಂದು ಡೆವಲ್ಯೂಷನ್ ಅಲ್ಲಿ ನಮ್ಗೆ ಬರುತ್ತೆ ದುಡ್ಡು, ಅದಲ್ಲದೆ ಕೇಂದ್ರ ಪುರಸ್ಕೃತ ಯೋಜನೆಗಳು ಅಂತ ನಾವು ಕರಿತೇವೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್. ಉದಾಹರಣೆಗೆ ಎಲ್ಲಾದ್ರಲ್ಲೂ ಪ್ರಧಾನ ಮಂತ್ರಿ ಒಬ್ರೇ, ಇನ್ಯಾರು ಇಲ್ಲ. ಎಲ್ಲ ಈಗ PM ಆಗ್ಬಿಟ್ಟಿದೆ. ಅದು ವಾಜಪೇಯಿ ಅವ್ರ ಕಾಲದಲ್ಲಿ ಸರ್ವ ಅದು ಇದು ಬೇರೆ ಏನೋ ಹೆಸರು ಕೊಡೋರು, ಗ್ರಾಮ ಸಡಕ್ ಯೋಜನೆ ಹಾಗೆ ಹಿಂಗೆ, ಈಗೇನಿಲ್ಲ, ಎಲ್ಲ PM. ಈಗ ಉದಾಹರಣೆಗೆ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಇದೆ, PM Awas ಯೋಜನೆ ಇದೆ, PM Awas urban ಏರಿಯಾಗೆ ಇದೆ, ಆಮೇಲೆ ಜಲ್ ಜೀವನ್ ಮಿಷನ್ ಇದೆ, ಹಾಗೆ PM Janman ಇದೆ, ಅದ್ ಬಿಡಿ ಸಣ್ಣ ಯೋಜನೆ, PM Fasal Bima ಯೋಜನೆ ರೈತರಿಗೆ ಇನ್ಶೂರೆನ್ಸ್, ಇವುಗಳೆಲ್ಲ ಇದು ಸೆಂಟ್ರಲ್ ಗವರ್ಮೆಂಟು ಆ ಯೋಜನೆಗೆ ಕೊಡ್ತಕ್ಕಂತ ಹಣ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.